DCC Bank ಚುನಾವಣೆಯ ಸಂಬಂಧ Hukkeri ತಾಲೂಕಿನಲ್ಲಿ ಗಲಾಟೆಗಳು ಸಂಭವಿಸಿದ ಹಿನ್ನೆಲೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದ್ದು, Hukkeri ತಾಲೂಕಿನ ಗೋಟೂರ ಗ್ರಾಮೀಣದಲ್ಲಿ ಪಿಕೆಪಿಎಸ್ ಸಭೆಯು ಶಾಂತಿಯುತವಾಗಿ ಜರುಗಿತು. ಪೋಲಿಸ ಬಂದೋಬಸ್ತ್ ನಡುವೆ ಗೋಟೂರ ಪಿಕೆಪಿಎಸ್ನ ಎಂಟು ಸದಸ್ಯರು ಸಭೆಗೆ ಹಾಜರಾಗಿದ್ದರು. ಶಾಂತಿಯುತವಾಗಿ ಸಭೆ ಜರುಗಿತು. ನಂತರ ಸಭೆ ನಡೆಸಿ ವಾಹನದಲ್ಲಿ ತೆರಳಿದರು. ಸಂಕೇಶ್ವರ್ ಸಿಪಿಐ ಶಿವಶರಣ ಅವಜಿ ಅವರು ಪೋಲಿಸ್ ಬಂದೋಬಸ್ತ್ ನೀಡಿದರು. Sachin Kamble, K M M Kannada news, Hukkeri.